ತಲಗೋಡು ಗ್ರಾಮ ತೋಡದೂರು ಗ್ರಾಮ ಪಂಚಾಯತಿ ತಲಗೋಡು ಗ್ರಾಮ ನೆಲ್ಲಿಕೊಟ್ಟವಾಸಿ ಕೊಟ್ಟವಾಸಿ ಗಿರಿಜನ ಹೇಳಿ ಅಲ್ಲಿ ತುಂಬ ಒಂದು ಮೂವತ್ತೈದು ನಲವತ್ತು ಮನೆ ಕುಟುಂಬಗಳಿದ್ದಾವೆ ಗಿರಿಜನರು ಇವರುಗಳೇನು ಸ್ವಂತ ಜಮೀನುಗಳು ಕಮ್ಮಿ ಇವರಿಗೆ ಏನು ಮಾಡ್ತಾರೆ ಅಂದರೆ ಆ ಕಡೆ ಈ ಕಡೆ ಯಾರು ಜಮೀನ್ದಾರ ಇರ್ತಾರೋ ಅವ್ರ ಮನೆ ಜಮೀನುಗಳಿಗೆ ಕೆಲ್ಸಕ್ಕೆ ಹೋಗ್ತಿರ್ತಾರೆ ಪಾಪ ಯಾಕೆಂದರೆ ಹೊಟ್ಟೆಪಾಡು ಕೆಲಸ ಮಾಡ್ತಾ ಇರ್ತಾರೆ ಇವರು ಇವರು ಹಾಗೆ ಇವತ್ತು ಕೆಲಸಕ್ಕೆ ಹೋಗಿದ್ರು ಕೆಲಸಕ್ಕೆ ಹೋಗಿ ಮಧ್ಯಾಹ್ನ ಟೈಮು ಹೆಚ್ಚು ಕಮ್ಮಿ ಒಂದು ಎರಡೂವರೆ ಟೈಮ್ ಆಗಿರ್ಬೋದು ಆ ಟೈಮಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಈ ಕಾಡು ಕೋಣ ಏನು ಬಂದ್ಬಿಟ್ಟು ಇವ್ರನ್ನ ಏಕಾಏಕಿ ದಾಳಿ ಮಾಡಿಬಿಡ್ತು ಇವರಿಗೆ ದಾಳಿ ಮಾಡಿಬಿಟ್ಟು ಇವ್ರನ್ನ ತುಂಬ ದೂರ ಎತ್ತು ಬಿಸಾಡ್ಬಿಡ್ತು ಇವ್ರಿಗೆ ಏನಾಗ್ಬಿಡ್ತು ಕಣ್ಣತ್ತಿರ ಕುತ್ತಿಗೆ ಬೆನ್ನಿಗೆ ಸೊಂಟಕ್ಕೆಲ್ಲ ಪೆಟ್ಟಾಗಿಬಿಡ್ತು ಪಾಪ ಇವರು ನಮಗೆ ಅಲ್ಲಿ ಯಾರಿಗೂ ಗೊತ್ತಿರಲಿಲ್ಲ ಪಾಪ ಅವರು ಇಮಿಡಿಯೇಟಾಗಿ ನಮಗೆ ಫೋನ್ ಮಾಡಿಬಿಟ್ರು ನಾವು ಹೋಗುವಾಗೆ ಹೆಚ್ಚು ಕಮ್ಮಿ ನಾಲ್ಕು ನಾಲ್ಕು ವರೆ ಯಾಕೆಂದರೆ ನಮಗೆ ರೋಡ್ ಸಮಸ್ಯೆ ಬೇರೆ ಇದೆ ಯಾಕೆಂದರೆ ಗಿರಿಜನರ ಅಂದ ತಕ್ಷಣ ರೋಡ್ಗಳು ಇಲ್ಲೂ ಕೂಡ ಸಮರ್ಪಕವಾಗಿಲ್ಲ ಹಾಗಾಗಿ ನಾವು ಹೋಗೋನು ಲೇಟ್ ಆಯಿತು ಬಟ್ ಇಲ್ಲಿಗೆ ಕರ್ಕೊಂಡು ಐದುವರೆ ಐದು ವಾರ ಆಗ್ಬಿಡ್ತು ಇವಾಗ ಇಲ್ಲಿಂದ ರೆಫರ್ ಮಾಡ್ತಾ ಇದ್ದಾರೆ ಮಂಗ್ಳೂರಿಗೆ ಹೋಗಬೇಕು ಆಗಲ್ಲ ಟ್ರೀಟ್ಮೆಂಟು ಅಂತ ಅದಕ್ಕೆ ನಾವು ಈಗ ಮಂಗ್ಳೂರಿಗೆ ಕರ್ಕೊಂಡು ಹೋಗೋದಕ್ಕೆ ಎಸ್ಟಿಮೇಟ್ ಮಾಡ್ತಾ ಇದ್ದೀವಿ ಅದು ಏನೇ ಫಾರೆಸ್ಟ್ ಇಲಾಖೆಯಿಂದ ಇರ್ಬೋದು ಗೌರ್ಮೆಂಟಿಂದ ಬರೋದು ಬರುವಂಥ ಸೌಲಭ್ಯಗಳು ದಯಮಾಡಿ ಅವರಿಗೆ ಸಿಗುವ ಅವ್ರ ಕುಟುಂಬದವರಿಗೆ ಅವರಿಗೆ ಸಿಗುವುದು ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಕಾಡ್ಕೊಳ್ಳೋ ದಾಳಿ ಆದ್ದರಿಂದ ಸೊಂಟಕ್ಕೆ ಬೆನ್ನಿಗೆ ಪೆಟ್ಟು ಬಿದ್ದಿರುತ್ತದೆ ಅವರು ಈಗ ಹೆಚ್ಚು ಕಮ್ಮಿ ಒಂದು ಮೂರ್ನಾಲ್ಕು ತಿಂಗಳು ಅವ್ರು ದುಡಿಯೋ ಪರಿಸ್ಥಿತಿಲಿ ಇರಲ್ಲ ಯಾಕೆ ಅಂತ ಹೇಳಿದ್ರೆ ಅವರು ದುಡ್ದೇ ಅವ್ರ ಮನೆ ಜೀವನ ಸಾಧಿಸಬೇಕು ಅಂತವರಾಗಿರ್ತಾರೆ ದಯವಿಟ್ಟು ಅಧಿಕಾರಿಗಳಿರ್ಬೋದು ರಾಜಕೀಯದವರು ಇರ್ಬೋದು ಯಾರೇ ಇದ್ರು ಕೂಡ ಈ ಒಂದು ವಿಡಿಯೋ ನೋಡಿದ ತಕ್ಷಣ ತಾವುಗಳು ದಯಮಾಡಿ ಅವರಿಗೊಂದು ಸಮರ್ಪ ಸಮರ್ಪಕವಾಗಿ ಏನು ಸರ್ಕಾರದಿಂದ ಸೌಲಭ್ಯ ಸಿಗುತ್ತೋ ಅದನ್ನೆಲ್ಲ ಅವರಿಗೆ ದಯಮಾಡಿ ಪಕ್ಷಿಸ್ಕೊಡ್ಬೇಕು ಅಂತೇಳಿ ನಾವು ತಮ್ಮಲ್ಲಿ ಕೇಳ್ಬೋದು ಈಗ ಇದನ್ನು ಗೊತ್ತಾದ ಕೂಡಲೇ ಅಧಿಕಾರಿಗಳು ಯಾರಾದರೂ ಬಂದಿದೆ ಸರ್ ಅಧಿಕಾರಿಗಳು ಸ್ಪಾಟಿಗೆ ನಾವು ಫೋನ್ ಮಾಡೋದು ಯಾರಿಗೂ ಫೋನ್ ಸಿಗಲಿಲ್ಲ ಇಲ್ಲಿ ಹಾಸ್ಪಿಟ್ಲಿಗೆ ಬಂದ ಮೇಲೆ ಫಾರೆಸ್ಟ್ ಇರ್ಬೋದು ಪೊಲೀಸ್ನಿರ್ಬೋದು ಎಲ್ಲರೂ ಕೂಡ ಇಲ್ಲಿಗೆ ಬಂದರು ಇಲ್ಲೇ ಬಂದು ವಿಚಾರಣೆ ಮಾಡಿಕೊಂಡು ತನಿಖೆ ಮಾಡ್ತೀವಿ ಹೇಳಿದರು ಸರ್ ಅರಣ್ಯ ಇಲಾಖೆಯಿಂದ ಅರಣ್ಯ ಇಲಾಖೆಯವರು ಅದ್ರದ್ದು ಏನು ಖರ್ಚು ವೆಚ್ಚಗಳು ಬರ್ತವೋ ಹಾಸ್ಪಿಟ್ಲಿಂದ ಪ್ರತಿಯೊಂದನ್ನು ಕೂಡ ನಾವು ಬರೆಸ್ತೀವಿ ಅಂತ ಹೇಳಿದ್ದಾರೆ ಎಲ್ಲ ಬಿಲ್ ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ ಬರೆಸ್ತೀವಿ ಅಂತ ಹೇಳಿದ್ದಾರೆ ನಾವು ಕೇಳೋದಷ್ಟೇ ಅವರಿಗೆ ಮುಂದಿನ ಜೀವನಕ್ಕೂ ಆಗುವಂಥದ್ದು ಕೊಡಲಿ ಅಂತ ಯಾಕೆಂದರೆ ಇವತ್ತು ಆ ಟ್ರೀಟ್ಮೆಂಟ್ ಇವರು ಕೊಟ್ಟುಬಿಡ್ತಾರೆ ಆದರೆ ಮುಂದಿನ ಜೀವನ ಇವರು ಕಷ್ಟಪಟ್ಟು ಈಗ ದುಡ್ದು ಮಾಡ್ತಾಯಿದ್ರು ಬಟ್ ನಾಳೆ ದಿನವರು ಆಗುತ್ತೋ ಇಲ್ಲ ಯಾರಿಗೂ ನಮಗೂ ಗೊತ್ತಿಲ್ಲ ಟ್ರೀಟ್ಮೆಂಟ್ ಹೇಗಾಗುತ್ತೋ ಏನೋ ಇವರು ಮುಂದಿನ ಫ್ಯೂಚರ್ ಬಗ್ಗೆ ನೋಡಬೇಕಲ್ವಾ ಅದಕ್ಕೆ ಅವ್ರಿಗೆ ಏನು ಸಿಗುತ್ತೋ ಅದನ್ನು ಕೊಡಲಿ ಅಂತ ನಾವು ಕೇಳ್ಕೊಡ್ತೀನಿ ನಿಮ್ಮ ಹೆಸರು ಸರ್ ನಮ್ಮ ಹೆಸರು ಕೇಶವ್ ಅಂತೇಳಿ ನಾನು ಲ್ಯಾಂ ಸೊಸೈಟಿಯ ಆಗಿದ್ದೀನಿ ಹಾಗೆ ಗ್ರಾಮ ಪಂಚಾಯಿತಿ ಮೆಂಬರು ಕೂಡ ಹಾಗೇ ಗಿರಿಜನ ಅಭಿವೃದ್ಧಿ ಇಲಾಖೆಯ ಅಲ್ಲ ಗಿರಿಜನ ಕ್ಷೇಮಾಭಿವೃದ್ಧಿ ಸಂಘದ ಸಹ ಕಾರ್ಯದರ್ಶಿ ಕೂಡ ಆಗಿದ್ದೀನಿ ನಾನು ಆ ಭಾಗದ ಲೀಡ್ರು ಕೂಡ ಹಾಗಾಗಿ ನಮ್ಗೆ ಇಮಿಡಿಯೇಟ್ ಫೋನ್ ಮಾಡ್ತಾರೆ ನಾವು ಒಂದು ರಕ್ಷಣಾ ಅದು ಏನು ಮಾಡ್ಬೇಕಂದ್ರೆ ಜಿ ಪಿ ವ್ಯವಸ್ಥೆ ಮಾತ್ರ ನಾನು ತೋಟದಲ್ಲಿ ಸುಬ್ಬೇಗೌಡ ಮತ್ತೆ ನಾನು ಇನ್ನೊಬ್ಬ ಮಂಜಪ್ಪ ಅಂತ ಹೇಳಿ ಮೂರು ಜನ ಖಾಸಗಿ ಗೊಬ್ಬರ ಹಾಕ್ತಾ ಇದ್ದಾರೆ ಎರಡೂವರೆ ಗಂಟೆ ಟೈಮಲ್ಲಿ ಆಕಸ್ಮಿಕವಾಗಿ ಕಾಡು ಬಂದು ಸುತ್ತಗೌಡ ನೀವು ತಿರುವುದು ಹಾನಿ ಮಾಡಿ ಸಿಕ್ಕಾಪಟ್ಟೆ ರಕ್ತ ಬಂದು ಎರಡು ಗಂಟೆ ಮೇಲುಗಡೆ ಗಾಯ ಆಗಿದೆ ಬಕ್ರೀಗ ಪೆಟ್ಟಾಗಿದೆ ತುಟಿ ಗಾಯ ಆಗಿದೆ ಅಲ್ಲ ಈಗ ಪ್ರತಿ ಸಲವೂ ಈಗ ಕೆಲವು ಹಳ್ಳಿ ಕಡೆ ಈ ಕೃಷಿ ಮಾಡೋ ತೋಟದಲ್ಲೆಲ್ಲ ಕಾಡುಕೋಣ ಅವಳು ಜಾಸ್ತಿ ಇದೆ ಸರ್ ಇದ್ರ ಬಗ್ಗೆ ಏನಾದರೂ ಇದ್ರ ಬಗ್ಗೆ ಫಾರೆಸ್ಟ್ನವರು ಇಮಿಡಿಯೇಟ್ಲಾಗಿ ಆ್ಯಕ್ಷನ್ ತಗೊಳ್ಬೇಕು ಅಂತ ಹೇಳ್ತಾನೆ ಇದ್ದೀವಿ ನಾವು ನಮ್ಮದು ಸುತ್ತ ಕಾಡು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ ಸದಾ ನಿಮ್ಮ ಜೊತೆ